ಭಾವನೆ ತುಂಬಿ ಹಾಡ್ತೀನಿ ರೀ. ನಾ ಸ್ಟೇಜಿಗೆ ಹಾಡಬೇಕಾದ್ರೂ ನಾ ಭಾವನೆ ತುಂಬಿ ಹಾಡ್ತೀನಿ.
ಹಾ ಹಾ ಹ್ಮ್ ಹ್ಮ್
ಹೆಂಗಂದ್ರೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ ಪ್ರಿಯೆ ನಿನ್ನ ಕೈ ಬಿಡಲಾರೆ, ಯುಗಗಳು ಕಳೆದು ಉರುಳಿದರೂನು ನೀನೇ ನನ್ನ ಜೀವದ ಜ್ಯೋತಿ, ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ, ದೇಹಗಳೆರಡು ಜೀವವು ಒಂದೇ, ಪ್ರೀತಿಸುವ ಭಯವೇಕೆ. ಈ ಹಾಡು ಸಿಕ್ಕಾಪಟ್ಟಿ ಬೆಳಿತ್ರಿ.
ಬೆಸ್ಟ್ Best best. ಇಲ್ಲ, ನಾವ್ ನಿಮ್ಮ ಯೂಟ್ಯೂಬ್ ಚಾನಲ್ ನಾವು ಬಿ ಹಾ
ರೀಸೆಂಟ್ ಆಗಿ ಈಗ ಬಂದದ್ರಿ ಇನ್ನೊಂದು ಆ ದುದ್ನಿ ಸಂಕ್ರಮಣ ಹೋದ ವರ್ಷ ನಾಟಕ ಆದ್ಮೇಲೆ ಸಿಕ್ಕಾಪಟ್ಟಿ ಬೇಡಿಕೆ ಇದೆ ಇನ್ನೊಂದು ಹಾಡಿಗೆ.
ಹಾ
ಯಾವ್ದಕ್ಕಂದ್ರ, ಓ ಗೆಳತಿ I love you, ಬಾ ಗೆಳತಿ I love you. ಪ್ರತಿಯೊಂದು ಹಳ್ಳಿಯಲ್ಲಿ ಈ ಹಾಡು ಕೇಳ್ತಾರೆ ಸರ್, ಅದೇ ಹಾಡ ಹಾಡಿರ್ತಾರೆ.
ಹಾ ನೀವು ದುದನಿ ಮ್ಯಾಗ ಬಿ ಒಂದು ಹಾಡ ಮಾಡಿದ್ರಿ, ಅದು ಒಂದು ಆಗೋಲ್ಲ.
ಹಾ, ದುದನಿ ದುದನಿ ಹಾಯ್ ಹಾಯ್ ದುದನಿ ದುದನಿ ಹೋ ದುದನಿ ದುದನಿ ಹಾಯ್ ಹಾಯ್ ದುದನಿ ದುದನಿ. ಇದು ದುದ್ನಿ ಮೇಗೆ ಬರ್ತಿದ್ದ.
ಹಾ
ಹದಿನಾರನ ಹೆಣ್ಣ ನಡು ಬಾಳ ಸಣ್ಣ, ಹದಿನಾರನ ಹೆಣ್ಣ ನಡು ಬಾಳ ಸಣ್ಣ, ದುದನಿ ಹೆಣ್ಣಿನ ಹವ ಬಾಳ. ಇದು ಬಾಳ ಚಂದ ಬರ್ದಾರೆ ನಮ್ಮ ಸರೋಜ ಮೇಡಮ್ ಕೋಲಾಟಿ ಅವರು, ಬಾಳ ಚೆನ್ನಾಗಿ ಬರ್ದಿದ್ದಾರೆ ಸಾಹಿತ್ಯ.
ಹಾ ಹಾ ಬಟ್ ಈಗ ಮುಂದಿನ ಭವಿಷ್ಯನಾಗ ಈಗ ನೀವು ನಾಟಕ ಕ್ಷೇತ್ರನಾಗ ಏನಾದ್ರೂ ಹೊಸದಾಗಿ ಒಂದು ಮಾಡ್ಬೇಕಂದ್ ಏನಾರ ಪ್ಲಾನಿಂಗ್ ಐತೆ?
ಹ್ಮ್ ಇದೆ ರೀ, ಪ್ಲಾನಿಂಗ್ ಇದೆ. ಹೊಸದಾಗಿ ಏನ್ ಮಾಡ್ಬೇಕಂದ್ರೆ, ನಾ ನಿಜವಾದ ಕಲಾವಿದರು, ನಿಜವಾದ ಪ್ರತಿಭೆ ಯಾರಲ್ಲಿದೆ ಅಂತ ಎತ್ತಿ ತೋರಿಸ್ಬೇಕನ್ನೋದು ಒಂದೇ ನಂದು ಛಲ.
ಹ್ಮ್ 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 ಅವು ಹೊರಗೆ ಬರ್ಬೇಕು.
ಅದು ಹೊರಗೆ ಬರಬೇಕು.
ಹ್ಮ್
ದುಡ್ಡಿನ ವಿಷಯ ಹಣದಿಂದ ಬಲದಿಂದ ಬರಬಾರ್ದು ಕಲೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಆ ಸರಸ್ವತಿ ದೇವಿ ಯಾರ ಬಲ್ಲಿ ಒಲಿತಾಳೋ, ಹಾ ಯಾರನ್ನು ಕೈ ಬಿಸಿ ಕರಿತಾಳೋ ಅಂದ್ರೆ ಯಾರ ಬಲ್ಲಿ ಗೊತ್ತಾಗಲ್ಲ.
ಯಾರನ್ನ ಕೈ ಬೀಸಿ ಕರೀತಾರ. ಹ್ಮ್
ಇವಾಗಿನ ಜನ್ರೇಷನ್ ಅಲ್ಲಿ ಬಹಳ ದುಡ್ಡಿನ ಮೇಲೆ ನಡೆದ ನನ್ನ ಕಣ್ಣುಗಳೇ ನೋಡಿ ಆಲ್ರೆಡಿ.
ಹ್ಮ್ ಹ್ಮ್ ಇದು ನಾಟಕ ಕ್ಷೇತ್ರನಾಗ ಇದು ಇರಬಾರ್ದು ಅಂತ ಹಿಂಗ ಏನಾರ ಒಂದು ನಿಮ್ಗೆ ಟಚ್ ಆಗಿದ್ದಕ್ಕೆ ಇದು ಇರಬಾರ್ದಾಗಿತ್ತಪ್ಪ ಅಂತ ಏನ್ರ ಒಂದು ಅದಲ್ಲ ಇದು ಇರಬಾರ್ದು.
ನನಗೆ ಭಾಳ ನನಗೆ ಭಾಳ ಟಚ್ ಆಗ್ಯದ, ನನಗೆ ಭಾಳ ಟಚ್ ಆಗ್ಯದ ರೀ.
ಹಾ
ನನಗಿಂತ ಪ್ರತಿಭೆ ಇಲ್ದವರು ಕೂಡ ಆ ಕೆಲಸ ಮಾಡ್ತಾ ಇದ್ರೆ ನನಗಿದು ಆಗ್ತಾ ಇಲ್ಲಲ್ಲ ಅಂತ ಸ್ವಲ್ಪ ನನಗೆ ಹರ್ಟ್ ಇದೆ.
ಹ್ಮ್ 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 ಹ್ಮ್
ಬಟ್ ಅದನ್ನ ಇವಾಗ ಹೇಳ್ಕೊಳ್ಳಲ್ಲ.
ಹ್ಮ್
ಆ ಆ ಸರಸ್ವತಿ ದೇವಿ ತಾನಾಗಿ ತೋರಿಸ್ತಾರೆ.
ಹ್ಮ್ ನಾಟಕ ಕ್ಷೇತ್ರನಲ್ಲಿ ಪ್ರತಿಯೊಂದು ಜಿಲ್ಲೆಗೆ ಒಂದೊಂದು ಹೋಗ್ತೀರಿ ನೀವು.
ಹೌದು
ಈ ಹೇಳ್ತಾನ ನೀವು ಬರೀ ಕರ್ನಾಟಕ ಅಥವಾ ಬರೀ ಮಹಾರಾಷ್ಟ್ರ ಹಿಂಗೇನ್ ಮಾಡ್ರಿ ಅಥವಾ ಬೇರೆ ಕಡೆ ಬಿ?
ಸರ್, ನಾನು ನೋಡ್ರಿ ನಿಜವಾಗಿ ಹೇಳ್ಬೇಕಂದ್ರೆ ನಾನು ಸಿಂಗಿಂಗ್ ಮಾಡ್ತಾ ಇರ್ಬೇಕಾದ್ರೆ ಸುಮಾರು ಜಿಲ್ಲೆಗಳಲ್ಲಿ ತಿರುಗಾಡಿದ್ದೀನಿ.
ಹ್ಮ್
ಮತ್ತು ನಮ್ಮ ಮಹಾರಾಷ್ಟ್ರದಲ್ಲಿ, ಮಹಾರಾಷ್ಟ್ರ ಮತ್ತು ಕರ್ನಾಟಕ
ಹ್ಮ್ ಹ್ಮ್
ಇಲ್ಲಿಂದ ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮುದೋಳ, ಬಬಲೇಶ್ವರ ಆ ಭಾಗದಲ್ಲ ಕಲಾವಿದರು ಕೂಡ ನಾನು ಹಚ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಹೆಂಗಂದ್ರಿ, ಅಲ್ಲಿನೂ ನಮ್ಮ ಥರ ಕಲಾವಿದರು ಅದಾರ, ಅವ್ರಿಗೆ ಬೆಲೆ ಸಿಗ್ತಾ ಇಲ್ಲ.
ಹ್ಮ್ ಹಾ
ಒಳ್ಳೆ ಒಳ್ಳೆ ಕಲಾವಿದರು ಇದಾರೆ ಅಲ್ಲಿ.
ಹ್ಮ್
ಡಾಂಬಿಕವಾಗಿ ಹೋಗೋ ಕಲಾವಿದರು ಬೇರೆ,
ಹ್ಮ್
ಕಲೆಯನ್ನ ಸ್ವರಸ್ವತವಾಗಿ ಅಳವಡಿಸ್ಕೊಂಡವರು ಬೇರೆ.
ಒಲಿಸ್ಕೊಂಡ ಹಾ ಹ್ಮ್
ಇವತ್ತು ಬಬಲೇಶ್ವರ ಕ್ಷೇತ್ರದಲ್ಲಿ ನಾನು ಸುಮಾರು ಒಂದು ಹತ್ತು ನಾಟಕ ಬಾರಿಸೀನಿ ನಿಡೋಣಿ ಗ್ರಾಮದಲ್ಲಿ.
ಹ್ಮ್ ಹಾ
ಅಲ್ಲಿ ನಿಡೋಣಿ ಅಂದರೆ ನಿಡೋಣಿ ತುಕಾರಾಮ್ ಅಂತೇಳಿ ತಬಲಾ ಮಾಸ್ಟರ್ ಅದಾರ ಅಲ್ಲಿ, ಒಳ್ಳೆ ತಬಲಾ ಮಾಸ್ಟ್ರು.
ಹ್ಮ್
ಮತ್ತು ಅಶೋಕ್ ಅಂತೇಳಿ ಒಳ್ಳೆ ಹಾರ್ಮೋನಿಯಂ ಮಾಸ್ಟ್ರು.
ಹ್ಮ್
ಅತ್ಯುತ್ತಮವಾಗಿ ಹೇಳ್ಬೇಕಂದ್ರೆ ಮುದೋಳ ಮುದೋಳ ತಾಲೂಕದಲ್ಲಿ ಸದು ಹಲಗಲಿ
ಹ್ಮ್
ಒಳ್ಳೆ ಟ್ಯಾಲೆಂಟೆಡ್ ಪರ್ಸನ್. ಇವಾಗ ನೋಡ್ರಿ, ವ್ಯಕ್ತಿತ್ವ ನೋಡಿ ಎಳಿಲಿಕತ್ತಾರ ಜನ.
ಹಾ
ಕಲೆ ಅಂತಕ್ಕಂಥದ್ದು ಸದು ಮಾಸ್ಟರ್ ಅಂದ್ರೆ ಬಹಳ ಒಳ್ಳೆ ಅದ್ಭುತ ಕಲಾವಿದ.
ಹ್ಮ್
ಅವ್ರ ತಮ್ಮ ಸೋಮವತ ಪ್ಯಾಡ್ ನುಡಿಸ್ತಾನ್ರಿ. ಆ ಸರಸ್ವತಿನೇ ಅವ್ರ ಮನೆಯಲ್ಲಿ ನೆಲೆಯವ್ರು ಹೇಳ್ರಿ.
ಹಾ
ಅಂತ ಕಲಾವಿದ್ರನ್ನ ಯಾರೂ ಬೆಳೆಸಲ್ಲ.
ಹಾ
ಯಾಕೆ ಬೆಳೆಸಲ್ರಿ? ನನ್ನ ಕ್ವಶನ್, ನಾ ಕಲಾವಿದ ಕೇಳ್ತಾ ಇದ್ದೀನಿ.
ಹಾ ಹ್ಮ್
ನನಗೆ ಬೆಳೆಸ್ರಿ ಅಂತೇಳಿ ನಾ ಕೇಳ್ತಾ ಇಲ್ಲ. ಯಾಕೆ ಬೆಳೆಸಲ್ಲ? ಅವ್ರ ಬಲ್ಲಿ ಏನು ತೊಂದರೆ?
ಅಂದ್ರೆ ಯಾರ ಮನದಲ್ಲಿ ಸರಸ್ವತಿ ಇನ್ನ ಇದ್ದಾಳೆ ಅಂದ್ರೆ ಟ್ಯಾಲೆಂಟ್ ಯಾರ ಕಡೆದ ಅವ್ರಿಗೆ ಚಾನ್ಸ್ ಯಾಕೆ ಸಿಗಲ್ಗ್ಯಾವ?
ಹ್ಮ್ ಹ್ಮ್ ಹಾ ಸಿಗಲ್ಲ.
ಹಾ, ಇದು ನಿಮ್ ಕ್ವಶನ್.
ಒಂದು ಕೆಲಸ ಮಾಡ್ರಿ, ನಂದೊಂದು ಮನದಾಳದ ಮಾತು ಒಂದೇ,
ಹಾ
ಇದು ಫಸ್ಟ್ ಟೈಮ್ ಲಾಸ್ಟ್ ಹೇಳ್ತೀನಿ.
ಹಾ
ಆ ನಾನು ನಾನು ಖುಷಿ ಏನು ಪಡ್ತೀನಿ ಅಂದ್ರೆ, ಈಗೇನು ಆರ್ಕೆಸ್ಟ್ರಾ ಎಲ್ಲ ಸ್ಟೇಜ್ ಮ್ಯಾಗ ಹಾಡ್ತಾರಲ್ರಿ, ಇದು ನಾ ಶಾಣೆ ಅಂತೇಳಿ ಹೇಳಕತ್ತಿಲ್ಲ.
ಹಾ
ನನಗೊಂದು ಚಾನ್ಸ್ ಕೊಡಬೇಕು.
ಹ್ಮ್
ನನಗೆ ಹೆಂಗೆ ಚಾನ್ಸ್ ಕೊಡ್ಬೇಕಂದ್ರಿ, ಎಷ್ಟು ಜಾನಪದ ಕಲಾವಿದರು ಹಾಡ್ತಾರಲ್ಲ, ಆ ಕಲಾವಿದರಲ್ಲಿ ನನಗೊಂದು ಚಾನ್ಸ್ ಕೊಡ್ರಿ, ಸ್ಟೇಜ್ ಮ್ಯಾಗ ಕೊಡ್ರಿ, ಅವ್ರ ಜೊತೆಗೆ ನಾ ಹಾಡು ತೋರಿಸ್ತೀನಿ.
ಹಾ
ಅವ್ರು ಹಾಡ್ ಅವ್ರು ಹ್ಯಾಂಗೆ ಹಾಡ್ತಾರ ಹಂಗೆ ಹಾಡಲಿ, ಅವ್ರಕ್ಕಿಂತ ಕಡಿಮೆ ಹಾಡಲಿ.
ಹಾ
ನನಗೆ ಎದುರಾಳಿ ಬೇಕು.
ಹಾ ಕಾಂಪಿಟೇಟರ್
ನನಗೊಬ್ಬ ನಾ ನಾ ಹಾಡ್ತೀನಿ ಅಂದ್ರೆ ಹಂಗೆ ಅಷ್ಟು ಸರಳ ಹಾಡಲ್ಲ.
ಹ್ಮ್ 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 ಹಾ ಹಾ
ನನಗೊಬ್ಬ ಎದುರಾಳಿ ಬೇಕು. ನನಗೆ ಅವಾಗ ಖುಷಿ ಪಡ್ತೀನಿ, ಅಲ್ಲಿ ತನಕ ಖುಷಿ ಪಡಲ್ಲ. ನನಗೆ ಎದುರಾಳಿ ಬೇಕು, ಅವ್ರ ಜೊತೆಗೆ ಹಾಡಬೇಕು, ಅವ್ರ ಜೊತೆಗೆ ಹಾಡಿ ತೋರಿಸ್ಬೇಕು ಅನ್ನೋದು ಒಂದು ನನಗೊಂದು ಆಸೆ ಇದೆ, ಮನದಾಳದ ಆಸೆ.
ಹ್ಮ್ ಈಗ ಇವ್ ನಾಟಕ ಕ್ಷೇತ್ರನಾಗ ಈಗ ನೀವು ಎಷ್ಟು ವರ್ಷ ಐತ್ರಿ ಇದು ಕೆಲಸ ಮಾಡಕತ್ತಿ?
ಹ್ಞೂ ನಾ ಟ್ವೆಂಟಿ ಫೈವ್ ಇಯರ್ಸ್ ಸರ್.
ಈಗ ಟೋಟಲ್ ಟ್ವೆಂಟಿ ಫೈವ್ ಇಯರ್ಸ್ನಾಗ ಎಷ್ಟು ನಾಟಕ ಮಾಡಿರಿ?
ಅದು ಲೆಕ್ಕನೇ ಇಲ್ಲ ಸರ್, ನಾ ಅದು ಏನು ಹೇಳ್ತೀನಿ.
ಒಂದು ಫಿಕ್ಸ್ ಒಂದು ಅಮೌಂಟ್
ನಾನು ಸುಮಾರು ಒಂದು ವರ್ಷದಲ್ಲಿ ಎಪ್ಪತ್ತು ಎಂಬತ್ತು ನಾಟಕ ಬರೆಸ್ತೇನೆ ಒಂದು ವರ್ಷ.
ಎಂಬತ್ತು ಒಂದು ವರ್ಷನಾಗ. ಹಾ
ಹ್ಞೂ ಹ್ಞೂ
ಓಕೆ ಸರ್, ನಿಮ್ ಕೂಡ ಮಾತಾಡಿ ಭಾಳ ಚೆನ್ನಾಗಿ ಅನಿಸ್ತ್ರಿ. Thanks.
Thank you sir.
ಎಲ್ಲರಿಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಮನದಾಳದ ಮಾತು ಅಥವಾ ಇವರಿಗಾದ್ರೂ ಏನಾದರೂ ಪ್ರಶ್ನೆ ಅಥವಾ ಕ್ವಶನ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸರ್ ಕೂಡ ರಿಪ್ಲೈ ಮಾಡ್ತಾರೆ. ನಾವೇನಾದ್ರೂ ಇದ್ದೀವಿ ನಿಮ್ಗೆ ರಿಪ್ಲೈ ಮಾಡೋಕೆ.